ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಹದಿನೇಳು ವರ್ಷ ಡಿಫ್ರೆನ್ಸು.
ಹದಿನಾರು ಹದಿನೇಳು ವರ್ಷ. ಹ್ಮ್
ಇವ್ರು ಯಾವಾಗಲೂ ನೋಡಿದರು, ಏನೋ ಸಡನ್ನಾಗಿ ಒಂದು ಪ್ರಪೋಸಲ್ ಮಾಡ್ತಾರೆ, ನಮ್ಮ ಅಪ್ಪ ಇವರೆಲ್ಲರೂ ಇದು ಮಾಡ್ತಾರೆ, ಹಾಗಾಗಿ ಮದುವೆ ಆಗುತ್ತೆ. ಸೊ ಆವಾಗ ಹತ್ತೊಂಬತ್ತಕ್ಕೆ ಮದುವೆ ಸೆಟ್ಲ್ ಆದಮೇಲೆ ನಮ್ಮ ತಂದೆ ನಮ್ಮ ತಂದೆ ನಮ್ಮ ತಂದೆ ಏನಾಗ್ಬಿಡುತ್ತೆ, ಇನ್ನೊಂದು ತಮಾಷೆಗೆ ಇಂಟ್ರೆಸ್ಟಿಂಗ್ ಅಂದರೆ, ಇವೆಲ್ಲ ಮದುವೆ ಸೆಟ್ಲಾಗಿರುತ್ತೆ, ಕುವೆಂಪು ಮದುವೆನೂ ಆಗಿರುತ್ತೆ, ನಮ್ಮ ಅಪ್ಪನ ಮದುವೆನೂ ಸೆಟ್ಲಾಗಿರುತ್ತೆ. ಎಲ್ಲ ಆದಮೇಲೆ ಲಾಸ್ಟಿಗೆ ನಮ್ಮ ಅಪ್ಪ ಇದ್ಕೊಂಡು ನಮ್ಮ ಮದುವೆ ಆಗಲ್ಲ ಅಂದ್ಬಿಡ್ತಾರಂತೆ ನಮ್ಮ ಅಮ್ಮನ್ನ.
ಯಾಕೆ ಯಾಕೆ
ಬಿಳಿಸ್ಕೊಂಡಿದ್ದಾರೆ. ಕುವೆಂಪು ಅಂದ್ರಲ್ಲಿ ಬರೀತಾರೆ, she is ಬ್ಲಡ್ಲೆಸ್ನೆಸ್ ಅಂತ, ಬೀಳ್ಸ್ಕೊಂಡ್ಬಿಟ್ಟಿದ್ದಾಳೆ ಅವಳಿಗೆ, ಇದು ಅವಳು ನಮಗೆ ಆರೋಗ್ಯ ಇಲ್ಲ ಬೇಡ ಅಂದ್ಬಿಡ್ತಾರಂತೆ.
ರಕ್ತ ಇಲ್ಲ, ಅಷ್ಟು ಕಲರ್ ಇದ್ರು,
ಎಲ್ಲರಿಗೂ ಬೇಜಾರಾಗ್ಬಿಡ್ತಂತೆ ಆವಾಗ.
ಅಷ್ಟು ವೈಟ್ ಇದ್ರು.
ಹಾಂ, ಬೆಳ್ಳಗೆಲ್ಲ ಚೆನ್ನಾಗಿದ್ರು. ಅದಕ್ಕೆ ಅವಾಗ ನಮ್ಮ ಅಜ್ಜ ಕರೆದ್ಬಿಟ್ಟು ದೇವಂಗಿ ರಾಮಣ್ಣಗೌಡರು ಪುಟ್ಟಪ್ಪನವ್ರು ಕರೆದು ಹೇಳ್ತಾರೆ, ಪುಟ್ಟಪ್ಪ ನೋಡೋ ಮಾರಾಯ ಮಾನಪ್ಪ ಈಗ ಲಾಸ್ಟ್ ಮಿನಿಟಲ್ಲಿ ಎಲ್ಲ ಮದುವೆ ಆಗೋ ಟೈಮಲ್ಲಿ ನಮ್ಮ ಕತೆ ಏನಾಗಬೇಕು, ಹೋಗಿ ಮದುವೆ ಆಗಲ್ಲ ಅಂತಾನೆ, ಅವನಿಗೆಲ್ಲ ಸಮ ಹೇಳು ಅವನಿಗೆ ಅಂತಾರಂತೆ. ಆಮೇಲೆ ಕುವೆಂಪುನು ಮಾನ ಮಾನಪ್ಪನವ್ರನ್ನ ಕರ್ಕೊಂಡು ಕವಿಶೈಲಕ್ಕೆ ಹೋಗ್ತಾರಂತೆ. ಕವಿಶೈಲಕ್ಕೆ ಹೋಗ್ಬಿಟ್ಟು ಮಾನಪ್ಪನವರಿಗೆ ಅಡ್ವೈಸ್ ಮಾಡ್ತಾರಂತೆ. ಅದು ಭಾಳ ಚೆನ್ನಾಗಿದೆ, ವೆರಿ ಇಂಟ್ರೆಸ್ಟಿಂಗ್. ನೆನಪಿನ ದೋಣಿಯಲ್ಲಿ ನೆನಪಿನ ದೋಣಿಯಲ್ಲಿ ಓದಿದ್ರೆ ಅದೆಲ್ಲ ಭಾಳ ಚೆನ್ನಾಗಿ ಅವ್ರು ಇಂಟ್ರೆಸ್ಟಿಂಗಾಗಿ ಬರೀತಾರೆ ಕುವೆಂಪು ಅವರು. ಅಲ್ಲಿ ಕೂತ್ಕೊಂಡು ಹೇಳಿದ್ರಂತೆ ನಮ್ಮ ಅಪ್ಪಗೆ, ಏ ಮಾನಪ್ಪ ನಾವು ಎಲ್ಲ ಇಷ್ಟು ದಿನ ನೀನು ಹೆಣ್ಣು ನೋಡಿದ್ಯಾ ಎಲ್ಲ, ಅದೇನಾಗುತ್ತೆ ನಮ್ಮ ಅಪ್ಪನ ಅಕ್ಕನ ಇದೇ ಮನೆಗೆ ಕೊಟ್ಟಿರ್ತಾರೆ. ನಮ್ಮ ಅಪ್ಪನ ತಂಗಿ, ನಮ್ಮ ದೊಡ್ಡಪ್ಪ ಇವ್ರ ಅಜ್ಜ ಇದ್ದಾರಲ್ಲ, ಅವರು ತಂಗಿನೇ ನಮ್ಮ, ಅಂದರೆ ಅಣ್ಣ ತಂಗಿಗೆ ಅಣ್ಣ ಅಣ್ಣ ತಮ್ಮ, ನಮ್ಮ ಅಪ್ಪನ ಅವ್ರ ಅಣ್ಣಗೆ ಅಣ್ಣ ಅಕ್ಕ ತಂಗಿನೇ ತೊಗೊಂಬಂದಿದ್ದು. ಸೊ ಅತ್ತಿಗೆ ಅಮ್ಮನ ತಂಗಿನೇ ಮದುವೆ ಆಗ್ತಿರೋದು ಇವರು. ಹಾಗಾಗಿ ಅವರು ಬರೋರು ಇಲ್ಲಿಗೆ, ಅಕ್ಕನ ಮನೆಗೆ ಯಾವಾಗಲೂ ಬರೋರು, ನೋಡಿದ್ದಾರೆ, ಎಲ್ಲ ಆಗಿ ಸೆಟ್ಲಾಗಿರುತ್ತೆ. ಆಮೇಲೆ ಲಾಸ್ಟ್ ಮಿನಿಟಲ್ಲಿ ಇವ್ರು ಆಗಲ್ಲ ಅಂದರೆ ಕುವೆಂಪು ಹೋಗಿ ಅಡ್ವೈಸ್ ಮಾಡ್ತಾರಂತೆ, ಯಾಕೆ ನೀವು ನೀನು ಇಷ್ಟು ದಿನದ ನೋಡಿದ್ಯಾ, ಈಗೇನು ಲಾಸ್ಟ್ ಮಿನಿಟಲ್ಲಿ ಯಾಕೆ ಹಿಂಗೆ ಹೇಳ್ತೀಯಾ? ಆಮೇಲೆ ಕುವೆಂಪು ಅದು ಹೇಳ್ತಾರೆ, ಮಾನಪ್ಪನ ಮದುವೆ ಎಲ್ಲಿ ಕ್ಯಾನ್ಸಲ್ ಆದ್ರೆ ನಂದು ಎಲ್ಲಿ ಕ್ಯಾನ್ಸಲ್ ಆಗುತ್ತೋ ಅನ್ನೋ ನನಗೂ ಭಯ ಅಂತ ಆ ಥರ ಅಂತ ಬರೀತಾರೆ.
ಓಕೆ. ಹಾಂ.
ಆ ಥರ ಆಗಿತ್ತು. ಆಮೇಲೆ ಅಡ್ವೈಸ್ ಮಾಡಿದ್ಮೇಲೆ ಒಪ್ಕೊಳ್ತಾರಂತೆ.
ಹ್ಮ್.
ಅದಕ್ಕೆ ಬರೀತಾರೆ, ಬ ಹಿರಿಯರ ಇದರಿಂದನೋ ಏನೋ ದೇವ್ರ ಇದರಿಂದ ಅಂತೂ ಮಾನಪ್ಪ ಒಪ್ಕೊಂಡ ಅಂತ ಬರೀತಾರೆ. ಒಪ್ಕೊಂಡ್ಮೇಲೆ ನಮ್ಮ ತಂದೆದು ಮದುವೆ ಆಗುತ್ತೆ. ಅಲ್ಲಿ ಇದಕ್ಕೆ ಹೋಗ್ತಾರೆ ಇವರೆಲ್ಲ, ಒಟ್ಟಿಗೆ ಹೋಗ್ತಾರೆ. ನಮ್ಮ ತಂದೆ ಕುವೆಂಪು ಅವರೆಲ್ಲ ಮರಿತೊಟ್ಲು ಅಂಥೇಳಿ. ಮೂವತ್ತೇಳನೇ ಇಸ್ವಿಲಿ ವೆಹಿಕಲ್ಗಳು ಕಡಿಮೆ. ಈ ಮದುವೆ ಬೇರೆ ದಿಬ್ಬಣವರೆಲ್ಲ ಕಾರಲ್ಲಿ ಹೋಗಿ ಬಸ್ಸಲ್ಲಿ ಹೋಗ್ತಾರೆ. ಬಸ್ಸು ಇತ್ತು ಆಗಿನ ಕಾಲದಲ್ಲಿ, ಬಸ್ ಇಟ್ಟಿದ್ರು ಇವರು, ಬಸ್ಸಲ್ಲಿ ಹೋಗ್ತಾರೆ. ಅಲ್ಲಿ ಮ ಮತ್ತೆ ಮದುವೆ ಆಗಿ ಆಮೇಲೆ ಕಾರು ಇರುತ್ತೆ ಇಲ್ಲಿದು. ಕಾರಲ್ಲಿ ವಾಪಸ್ ಬಂದಮೇಲೆ ಇಲ್ಲಿಗೆ ಬರ್ತಾನೆ, ಸಾಯಂಕಾಲ ಆಗುತ್ತೆ. ಕೊಪ್ಪಕ್ಕೆ ಹೋಗಿ ಬರಬೇಕಲ್ಲ, ಅವಾಗ ಈ ಥರ ರೋಡ್ಗಳು ಇರಲಿಲ್ಲ, ಅವಾಗೆಲ್ಲ ಜಲ್ಲಿ ರೋಡು,
ಅಲ್ಲ, ಬಸ್ ಇಟ್ಟಿದ್ರು ಅಂತ ಹೇಳಿದ್ರೆ ಬಸ್ಸು ಮನೆದೇ ಇತ್ತಾ?
ಮನೆಯದೇ ಇತ್ತು ಬಸ್, ಸರ್ವಿಸ್ ಬಸ್ ಇಟ್ಟಿದ್ರು ಆಗಿನ ಕಾಲ ಮೂವತ್ತೇಳನೇ ಇಸ್ವಿಲೇ ಬಸ್ ಇತ್ತು.
ಹೌದಾ? ಓಕೆ.
ಆವಾಗ ಬಸ್ ಬಸ್ಸಲ್ಲಿ ಆವಾಗ ಬಸ್ ಕ್ಯಾನ್ಸಲ್ ಮಾಡಿದ್ರು ಮನೆ ಮನೆ ಮದುವೆ ಮನೆ ಟ್ರಿಪ್ಪು ಹೋಗಿ ಬರ್ತಾರೆ. ಬಂದಮೇಲೆ.